ಶಿಕ್ಷಣ ಸಚಿವರು ಟ್ರೋಲಿನಿಂದಲೇ ಹೊರಗಡೆ ಬಂದಿಲ್ಲ. ಮಕ್ಕಳ ಬಾಯಲ್ಲೇ ಕನ್ನಡ ಬರದ ಶಿಕ್ಷಣ ಮಂತ್ರಿ ಎನಿಸಿಕೊಂಡಿದ್ದಾರೆ. ತಮ್ಮನ ಬಗ್ಗೆ ವ್ಯಂಗ್ಯವಾಡಿದ ಕುಮಾರ್ ಬಂಗಾರಪ್ಪ. ಹೌದು, ಶಿಕ್ಷಣ ಸಚಿವರು ಟ್ರೋಲ್ನಿಂದಲೇ ಹೊರಗಡೆ ಬಂದಿಲ್ಲ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪನವರು ತಮ್ಮ ಮಧು ಬಂಗಾರಪ್ಪನವರ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. Soraba ಬೂತ್ ಮಟ್ಟದ ಸದಸ್ಯತ್ವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನ್ಯೂಸ್ 12 ಜೊತೆ ಮಾತನಾಡಿದ ಅವರು, ಬಗರುಕುಂ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಈಗ ರೈತರ ಮನೆಗಳನ್ನು ತೆರವುಗೊಳಿಸುತ್ತಿದ್ದಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಾಲೂಕು ಆಡಳಿತ ಸಂಪೂರ್ಣ ಕುಸಿತಗೊಂಡಿದೆ, ಅಭಿವೃದ್ಧಿಯಲ್ಲಿ ಶೂನ್ಯ. ನಮ್ಮ bjp ಅವಧಿಯಲ್ಲಿ ಅಭಿವೃದ್ಧಿ ಆಗಿರುವುದನ್ನು ಈಗ ಒಡೆದು ಹಾಳುತ್ತಿದ್ದಾರೆ. ಶಿವಮೊಗ್ಗಕ್ಕೆ rahulgandhi ಬಂದಾಗ ವೇದಿಕೆಯಲ್ಲಿ ಕನ್ನಡ ಅನುವಾದ ಮಾಡಲಿಕ್ಕೆ ಹೋಗಿ ನಗೆ ಪಾಟಲಿಗೆ ಈಡಾದ ನಮ್ಮ ಶಿಕ್ಷಣ ಸಚಿವರು ಇನ್ನು ಕಾನೂನು ಬಗ್ಗೆ ಏನು ತಿಳಿದುಕೊಳ್ತಾರೆ? ಮಕ್ಕಳ ಬಾಯಲ್ಲೂ ಕೂಡ ಶಿಕ್ಷಣ ಮಂತ್ರಿಗೆ ಕನ್ನಡ ಬರೋದಿಲ್ಲ ಎಂದು ಹೇಳುವ ಮಟ್ಟಿಗೆ ನಮ್ಮ ಪಪ್ಪು ಎಂದು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೆ ವ್ಯಂಗ್ಯವಾಗಿ ನುಡಿದಿದ್ದಾರೆ ಕುಮಾರ್ ಬಂಗಾರಪ್ಪನವರು.
ದುರಂತ ಇದು. ಯಾಕಂದರೆ ಯಾರು ಬಗರುಕುಂನ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ರೈತರಿಗೆ ಇವತ್ತು 80 ರೈತರಿಗೆ ನೋಟಿಸಸ್ನ ಇಶ್ಯೂ ಮಾಡಿದ್ದಾರೆ. ಎವಿಕ್ಷನ್ಸು ಕೂಡ ನೋಟಿಸಸ್ ಇಶ್ಯೂ ಆಗಿದ್ದಾರೆ. ನಿಟ್ಟಕ್ಕಿದ್ದಿರ್ಬೋದು, ಮತ್ತೊಂದಿರ್ಬೋದು, ಬೇರೆ ಕಡೆಗೆ. ನಮ್ಮ ಕಾಲದಲ್ಲಿ ಒಂದು ಕೂಡ ಆಗಿರಲಿಲ್ಲ. ಮತ್ತು ಬಗರುಕುಂ ಸಮಿತಿಯಲ್ಲಿ ಯಾರೂ ಕೂಡ ನಾವು ಒಂದು ಅರ್ಜಿನೂ ಕೂಡ ನಾವು ಪೆಂಡೆನ್ಸಿ ಇಟ್ಟಿರಲಿಲ್ಲ ಇನ್ ಫಾರ್ಮ್ ನಂಬರ್ 50, 53ರಲ್ಲಿ. ಇವತ್ತು ಬಗರುಕುಂ ಸಮಿತಿ ರಚನೆ ಮಾಡ್ಕೊಳೋದಕ್ಕೇ 1.5 ವರ್ಷ ತಗೊಂಡು, 1.5 ವರ್ಷ ಆದಮೇಲೆ ಒಂದು ಎರಡು ಮೀಟಿಂಗ್ ಮಾಡಿಬಿಟ್ಟು 3 ಎಕರೆ ಮೇಲ್ಪಟ್ಟಿರೋರು ಎಲ್ಲರನ್ನೂ ಕೂಡ ಎವಿಕ್ಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ತೊರವಂದದಲ್ಲಿ ನನ್ನ ಕಾಲದಲ್ಲಿ, ನಮ್ಮ ಅವಧಿಯಲ್ಲಿ, BJP ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ 3 ಎಕರೆ ಜಾಗ ಏನಿತ್ತು ಅದರಲ್ಲಿ ಹೋಗಿ ಅವ್ರ ಮನೆ ಕಟ್ಟೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಬಿಟ್ಟು ಮಾಡಬೇಕಿತ್ತು. ಸ್ಥಳೀಯ ಆಡಳಿತ ಇವತ್ತು ಮತ್ತು ಇಲ್ಲಿಯ ನಮ್ಮ ತಾಲೂಕಿನ ಆಡಳಿತ ಪೂರ್ಣವಾಗಿ ಕುಸಿದೋಗಿದೆ. ಮತ್ತು ಶಾಸಕ ಮತ್ತು ಜಿಲ್ಲಾ ಮಂತ್ರಿಗೆ ಇವೆಲ್ಲವರು ಕೂಡ ಆಸಕ್ತಿನೇ ಇಲ್ಲ. ಅವ್ರಿಗೆ ಇನ್ನೂ ಕೂಡ ಟ್ರೋಲ್ ಮಾಡ್ಕೊಳೋದ್ರಲ್ಲೇ ಇದ್ದಾರೆ. ಆ ಟ್ರೋಲಿಂಗಿಂದ ಅವ್ರು ಇನ್ನೂ ಕೂಡ ಹೊರಗಡೆ ಬರಲಿಲ್ಲ. ಹಾಗಾಗಿ ಅವ್ರು ಮಂತ್ರಿ ಆಗಿದ್ದೀನಿ ಅನ್ನೋದು ಗೊತ್ತಿಲ್ಲ, ಅವರಿಗೆ ಶಾಸಕನಾಗಿದ್ದೀನಿ ಅಂತ ಗೊತ್ತಿಲ್ಲ, ಅವ್ರಿಗೆ ಇನ್ನೂ ಕೂಡ ನಾನು ಪಪ್ಪು ಆಗಿದ್ದೀನಿ ಅನ್ನೋದು ಮಾತ್ರ ಗೊತ್ತಿದೆ. ಹಾಗಾಗಿ ಅವ್ರು ಅದೇ ದೃಷ್ಟಿನಲ್ಲೇ ಇರೋದ್ರಿಂದ ತಾಲೂಕಿನಲ್ಲಿ ಹೀಗೆ ರೈತರ ಮನೆಗಳನ್ನು ಎವಿಕ್ಷನ್ ಮಾಡ್ತಾರೆ. ನಾನು ಇವಾಗ ತತ್ಕ್ಷಣ SP ಅವ್ರಿಗೆ ಮಾತಾಡಿದ್ದೀನಿ, DC ಅವ್ರಿಗೂ ಮಾತಾಡಿದ್ದೀನಿ, AC ಅವ್ರಿಗೂ ಮಾತಾಡಿದ್ದೀನಿ. ಮಾತನಾಡಿ ಇವಾಗ ಅವರೆಲ್ಲರಿಗೂ ಕೂಡ ಹೇಳಿದ್ದೀನಿ, ಅವ್ರ ಮನೆಗಳನ್ನು ಅವ್ರು ಇರೋ ಜಾಗಕ್ಕೆ ನಾನು ಏನು ಮಾಡಿಕೊಟ್ಟಿದ್ದೀನಿ ಅದೇ ಜಾಗಕ್ಕೆ ತಗೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ, ಸುಮ್ಮನೆ ಕಿತ್ತು ಹಾಕ್ಬಿಟ್ಟು ಎಲ್ಲದನ್ನೂ ಇದು ಮಾಡಬೇಡಿ ಅಂತ ಹೇಳಿದ್ದೀನಿ. ನಮ್ಮ ತಲೆಗೆ ಕಟ್ಟೋದಾದರೆ ಅದು ನಮ್ಮ ತಲೆಗೆ ಬಿಡಿ, ಅದನ್ನ ಸರಿ ಮಾಡ್ತೀವಿ. ಅವ್ರ ತಲೆಗೆ ಇಟ್ಬಿಟ್ಟು ರಾಜೀನಾಮೆ ಕೊಟ್ಟಕ್ಕೆ ಹೇಳಿ, ಹಂಗಾದ್ರೆ ರಾಜೀನಾಮೆ ಕೊಡಲಿ, ಅದನ್ನು ಸರಿ ಮಾಡ್ಕೊಡೋದು ಹೆಂಗೆ ಅಂತೇಳಿ ನಮಗೆ ಗೊತ್ತಿದೆ. ಯಾಕಂದರೆ ನಮ್ಮದು ಅವಧಿನಲ್ಲಿ ಯಾವುದು ಕೂಡ ಎವಿಕ್ಷನ್ಸ್ ಆಗಲಿಲ್ಲ. ನಮ್ಮ ಕಡೆಯಿಂದ ಆಡಳಿತದಿಂದ BJP ಸರ್ಕಾರದಿಂದ ಎವಿಕ್ಷನ್ ಆಗಿಲ್ಲ. ಅದು ಆಗಿರ್ತಕ್ಕಂಥದ್ದು ಅವ್ರು ಕೋರ್ಟಿಗೆ ಹೋಗಿ ಕೋರ್ಟಿಂದ ಎವಿಕ್ಷನ್ ಮಾಡಿಸ್ಕೊಂಡ್ರೆ ಹೊರತು ನಮ್ಮ ತಪ್ಪುಗಳು ಎಲ್ಲೂ ಕೂಡ ಆಗಿಲ್ಲ. ಇಡೀ ರಾಜ್ಯದಲ್ಲೇ ಆಗಲಿಲ್ಲ. ಇವತ್ತು ಇವರು ಮಾಡಿರ್ತಕ್ಕಂಥ ಕಾನೂನು ಮತ್ತು ಇವರು ಇವತ್ತೇನು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಅಧಿಕಾರ ಇದೆಯಲ್ಲ, ಮಾಡಬೇಕಿತ್ತು. ಕಾನೂನನ್ನು ಇದು ಮಾಡೋದಕ್ಕೆ ಅವರಿಗೆ ಅವಕಾಶ ಇತ್ತಲ್ಲ, ಮಾಡಬೇಕಿತ್ತು. ಅದನ್ನು ಮಾಡೋಕ್ಕಾಗದೆ ಇವರು ಇವತ್ತು ತಡಬಡಿಸ್ಕೊಂಡು ಫುಲ್ ಅದನ್ನು ಹಾಳು ಮಾಡಿ ರೈತರನ್ನ ಸಂಕಷ್ಟಕ್ಕೆ ಹೋಗತಕ್ಕಂಥ ಪರಿಸ್ಥಿತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅವರು. ಮಾತಿನಂತೆ ನಡ್ಕೊಂಡೇ ಇರ್ತಕ್ಕಂಥವ್ರು ಅವರು, ವಚನ ಭ್ರಷ್ಟರಾಗಿರ್ತಕ್ಕಂಥವ್ರು ಅವರುಗಳೇ. ಕೇಸ್ ಹಾಕ್ಸಿದ್ದು ರೈತರಿಗೆ ನಾನು ಹೋಗಕ್ಕೆ ಹೇಳಿದ್ನಂತ, ನಾವ್ಯಾರು ಅಲ್ಲಲ್ಲ. ಕೋರ್ಟಿಗೆ ಹೋದಂಥವ್ರು ಯಾರು? ಇವ್ರು ನೋಟಿಸ್ ಕೊಟ್ಮೇಲೆ 80 ಜನಕ್ಕೆ ನೋಟಿಸ್ ಕೊಟ್ಮೇಲೆ ಕೋರ್ಟಿಗೆ ಹೋಗಿದ್ದಾರೆ. ಅದಕ್ಕಿಂತ ಮುಂಚೆ ಅವ್ರು ಕೋರ್ಟಿಗೆ ಹೋಗಿರಲಿಲ್ಲ. ಹೋಗೋಕ್ಕೆ ಮಾಡೋಂಥವ್ರು ಯಾರು, ಮಾಡ್ದಂಥವ್ರು ಯಾರು? ಪಾದಯಾತ್ರೆ ಮಾಡಿಬಿಟ್ಟು ನಾನು ಕುಣ್ಕೊಂತ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇನ್ನೆಲ್ಲರಿಗೂ ಕೂಡ ರಕ್ಷಣೆ ಕೊಡ್ತೀನಿ ಅಂತೇಳಿ ಕುಣಿದವ್ರು ಯಾರು? ಪಾರ್ಲಿಮೆಂಟ್ ಚುನಾವಣೆಗಿಂತ ಮುಂಚೆ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬಂದು 24 ಗಂಟೆಯಲ್ಲಿ ನಾನು ರಕ್ತದಲ್ಲಿ ಬರೆದು ಕೊಟ್ಟಿದ್ದೀನಿ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದವ್ರು ಯಾರು? ಇದೇ ಸಿದ್ದರಾಮಯ್ಯನವರು, DK Shivakumar ಮತ್ತು ನಮ್ಮ ತಾಲೂಕಿನ ಪಪ್ಪು ತಾನೇ, ಹೌದಲ್ವಾ? ಈ ಪಪ್ಪುಗೆ ಇನ್ನೂ ಕೂಡ ಆ ಮಾತನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಇವ್ರು ರಾಜೀವ್ ಗಾಂಧಿಯ ಸ್ಟೇಜ್ ಮೇಲೆ ನಿಂತ್ಕೊಂಡು ಕನ್ನಡವನ್ನೇ ಅನುವಾದ ಮಾಡೋಕ್ಕೆ ಬರೋರು. ಈ ಅನುವಾದನ ಅಲ್ಲೇ ಮಾಡೋಕ್ಕೆ ಬಂದಿಲ್ಲ ಅಂದಮೇಲೆ ಇನ್ನು ಕಾನೂನನ್ನು ಅರ್ಥಕೊಂಡು ಕೂತ್ಕೊಂಡು ಮಾಡೋದಕ್ಕೆ ಇವರಿಗೆ ಎಲ್ಲಿ ಶಕ್ತಿ ಇದೆ ಮತ್ತು ಎಲ್ಲಿದೆ ಅದನ್ನು ತಾವು ಅರ್ಥ ಮಾಡ್ಕೋಬೇಕು. 100ಕ್ಕೆ 100 ಬಡವರು ಅನ್ಸ್ಕೊಂಡವರಿಗೆ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ಸರ್ಕಾರದ ಕಾನೂನು ವ್ಯಾಪ್ತಿನಲ್ಲಿ ಏನಿದೆಯೋ ಆ ರೈತರಿಗೆ ಸರ್ಕಾರ ಮತ್ತು BJP, ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಏನಿದೆ ಅದು ನಿಲ್ತದೆ. congress ಪಕ್ಷದ ಸರ್ಕಾರ ಇದನ್ನು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ವಕ್ಫ್ ಬೋರ್ಡಲ್ಲೇ ನೀವು ನೋಡಿದಿರಿ ಜಮೀರ್ ಅವರು ಹೆಂಗೆ ದುರುಪಯೋಗ ಮಾಡ್ಕೊತಾರೆ ಅಂತೇಳಿ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಬಗರುಕುಮನ ಹೆಸರಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಹೆಂಗೆ ನಡೀತಾ ಇತ್ತು ಅಂತೇಳಿ ನಿಮಗೆ ಗೊತ್ತಿದೆ. ಅದೇ ರೀತಿಯಲ್ಲಿ ಫಾರ್ಮ್ ನಂಬರ್ 7AB ಹೆಂಗೆ ದುರುಪಯೋಗ ಮಾಡ್ಕೊಂಡು ಜಮೀನನ್ನು ಹೊಡೆದ್ರು ಅಂತೇಳಿ ಎಲ್ಲರಿಗೂ ಕೂಡ ಹೆಂಗೆ ಗೊತ್ತಿದೆ. ಇನಾಮಿ ಕೊಟ್ಟಿರ್ತಕ್ಕಂಥದ್ದನ್ನು ಇವತ್ತು ಕಾನೂನು ಮಾಡಿಕೊಟ್ಟವ್ರು ನಾವು. ಇನಾಮನ್ನ ತಗೊಂಡ್ಬಿಟ್ಟು ಎಲ್ಲದನ್ನೂ ಕೂಡ ಸರ್ವೆ ಮಾಡಿ ಎಲ್ಲದನ್ನೂ ಕೂಡ ಯಥಾವತ್ತಾಗಿ ಸರಿ ಮಾಡಿರೋದವ್ರು ನಾವು. ಇನಾಮಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ಎಲ್ಲದನ್ನೂ ಕೂಡ ಒಂದು ಪತ್ರನ ಕೊಟ್ಬಿಟ್ರೆ ರೈತರು ಬಂದೋಬಸ್ತಾಗ್ತಾರೆ. ಅವ್ರು ಏನು ಸ್ವಾಧೀನದಲ್ಲಿದ್ದಾರೆ ಆ ಸ್ವಾಧೀನದಲ್ಲಿ ಇನಾಮನ್ನು ಭದ್ರ ಮಾಡಬೇಕು. ರೈತರದ್ದು ಬಗರ್ಕುಮ್ದು ಅಷ್ಟೇ, ಸ್ವಾಧೀನದಲ್ಲಿ ಇದ್ದದನ್ನ ಭದ್ರ ಮಾಡಬೇಕು. ಇವರು ರಾತ್ರೋರಾತ್ರಿ ಹೋಗ್ಬಿಟ್ಟು 3 ಲಕ್ಷ 4 ಲಕ್ಷ ಹಾಕ್ಬಿಟ್ಟು JCBನವ್ರು ಎಲ್ಲರನ್ನೂ ಕೂಡ ಇದು ಮಾಡೋದೇನಿದೆ, ಇದು ಅಕ್ಷಮ್ಯ ಅಪರಾಧ. ಇದು ಅಕ್ಷಮ್ಯ ಅಪರಾಧ. ಈ JCBನ ತಗೊಂಡು ಹೋಗ್ಬಿಟ್ಟು ರಾತ್ರೋರಾತ್ರಿ 3 ಎಕರೆ 4 ಎಕರೆ ಕಡ್ದು ಹಾಕೋದು ಯಾರಿಗೆ, ಯಾವ ಬಡವನಿಗೆ ಸಾಧ್ಯ ಇದೆ? 1 ಎಕರೆ ಮಾಡೋದಕ್ಕೆ 3ರಿಂದ 4 ಲಕ್ಷ ರೂಪಾಯಿ ಬೇಕು ಅಂದರೆ ಮಾಡೋಂಥವ್ರು ಯಾರು? ಬಡವ 3-4 ಲಕ್ಷ ಇಟ್ಕೊಂಡು ರಾತ್ರಿ ಬಗರುಕು ಮಾಡೋದಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಹಾಗಾಗಿ ಇದನ್ನು ಒಂದು ತರ್ಕಬದ್ಧವಾಗಿ ಇದನ್ನ ನೋಡ್ತಕ್ಕಂಥ ಅವಶ್ಯಕತೆ ಇದೆ. ರೈತರನ್ನ 100ಕ್ಕೆ 100 ರಕ್ಷಣೆ ಮಾಡ್ಕೊಳ್ತಾ ಇದೆ, ಗೋಮಾಳಗಳನ್ನು ರಕ್ಷಣೆ ಮಾಡಬೇಕಾಗಿದೆ. ಯಾವ ಉದ್ದೇಶಕ್ಕೆ ನಾವು ನಾರಾಯಣ ಗುರುಗಳ ಜಮೀನು ಮಾಡಿಟ್ಟಿದ್ವಿ, ಅದನ್ನು ನಾರಾಯಣಗುರು 20 ಎಕರೆ ಅವ್ರಿಗೆ ಕೊಡಬೇಕು. ಬಸ್ ಸ್ಟ್ಯಾಂಡ್ ಡಿಪೋಕ್ಕೆ ಏನು ಮಾಡಿದ್ವಿ ಅದನ್ನು ಭದ್ರ ಮಾಡಬೇಕು. ಈಗ ಹೋಗ್ಬಿಟ್ಟು ಬದಲಾವಣೆ ಮಾಡ್ತೀನಿ ಅಂತೇಳಿ ಬದಲು ಹಾಕಿ ಎಲ್ಲಿ ಗೋಮಾಳದಲ್ಲಿ ತಗೊಂಡು ಹೋಗ್ಬಿಟ್ಟು ಅದನ್ನ ಬದಲಾವಣೆ ಮಾಡಿ ಅದನ್ನು ಹಾಳು ಮಾಡೋದು. ಆಮೇಲೆ ವಿಸ್ತಾರನ ಕಾರ್ಯಕ್ರಮ ಇಡೀ ರಾಷ್ಟ್ರದಲ್ಲೇ ಒಂದೇ ಒಂದು ಆಡಳಿತ ಭವನವನ್ನು ಕಟ್ಟೋದಕ್ಕೆ 100 ಕೋಟಿನಲ್ಲಿ ಒಪ್ಪಿಗೆ ಪಟ್ಟಿದ್ದಿರ್ತಕ್ಕಂಥದ್ದು. ಅದನ್ನು ಮಾಡೋ ಅಂಥ ಯೋಗ್ಯತೆ ಇಲ್ಲ ಇವರಿಗೆ. ದುಡ್ಡು ಮಂಜೂರಾತಿ ಆಗಿದ್ದನ್ನು ತಾಲೂಕಿನಲ್ಲಿ ಇದ್ದಿದ್ದನ್ನು ವಾಪಸ್ ಕಳಿಸ್ತಾರೆ. Soraba ಟೌನಿಗೆ ಬಂದಿರತಕ್ಕಂಥ 5 ಕೋಟಿಯನ್ನು ಇವತ್ತು ವಾಪಸ್ ಕಳಿಸಿದ್ದಾರೆ, ಹಾಳು ಮಾಡ್ಕೊಂಡಿದ್ದಾರೆ. ಇಂಥವನ್ನೆಲ್ಲ ಹಾಳು ಮಾಡ್ಕೊಂಡು ದಂಡಾವತಿ ಯೋಜನೆಯನ್ನು 1200 ಕೋಟಿಗೆ ಮಾಡಿದರೆ ಇವತ್ತು ಅದನ್ನು ತಗೊಂಡು ಹೋಗ್ಬಿಟ್ಟು 5-5 ಬ್ಯಾರೇಜ್ಗಳನ್ನ ಮಾಡಿಬಿಟ್ಟು ಅದನ್ನು ಸೋರ್ಸ್ ಇಲ್ದಂಗೆ ಮಾಡಿ ಹಾಕಿದ್ದಾರೆ. ಅವರಿಗೆ Soraba ತಾಲೂಕು ಅರ್ಥ ಮಾಡ್ಕೊಳೋದಕ್ಕೆ ಸಾಧ್ಯ ಇಲ್ಲ. ನೀರಾವರಿ ಇಲಾಖೆಗಳನ್ನು ಮತ್ತೊಂದನ್ನು ಸ್ಟಡಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವ್ರ ಇಲಾಖೆಯಲ್ಲೇ ಅವ್ರಿಗೆ ಇವತ್ತಿಗೂ ಕೂಡ ಮಕ್ಕಳು ನಿನಗೆ ಕನ್ನಡ ಬರೋದಿಲ್ಲ ಅಯ್ಯ ಅಂತ ಹೇಳ್ಕೊಂಡಿರ್ತಕ್ಕಂಥದ್ದು ಕೇಳ್ಕೊಂಡ್ರೆ ಸುಧಾರಿಸ್ಕೊಳಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವನಿಗೆ ಬರೋದಿಲ್ಲ. ಇಷ್ಟು ವಿಚಾರದಲ್ಲಿ ಅವ್ರು ಇದ್ದಾರೆ. Thank you very much.
TV12 Kannada, ಇದು ಕನ್ನಡಿಗರ ಧ್ವನಿ.